ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಸೌತೆಕಾಯಿ ಹಾಕಿಬಿಟ್ಟು ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಡಿಫ್ರೆಂಟೇ ಮಾಡ್ತಾಯಿದ್ದೀನಿ. ಇದರಲ್ಲೇ ಕಾಯಿ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಇದೆ. ಆಮೇಲೆ ಇದು ಫ್ರೈ ಮಾಡಿ ಮಾಡ್ತಾ ಇರೋದು. ಅದಕ್ಕೆ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡೇನಿ. ಇದಕ್ಕೆ ಮೆಂತೆನ ಒಂಚೂರು ಫ್ರೈ ಮಾಡ್ಕೋಬೇಕು. ಮೆಂತೆ ಒಂಚೂರು ಫ್ರೈ ಮಾಡ್ಕೋಬೇಕು. ಅದ ನಂತರ ಕೊತ್ತಂಬರಿ ಅದು ಫಸ್ಟಿಗೆ ನಾ ಒಂದು ಮಜ್ಜಿಗೆ ಹುಳಿ ತೋರಿಸಿದ್ದೆಲ್ಲ, ಅದು ಹಸಿ ಮಸಾಲೆದು. ಇದು ಸ್ವಲ್ಪ ಫ್ರೈ ಮಾಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ ಬೀಜ, ಆಮೇಲೆ ಒಂದಿಷ್ಟೇ ಇಷ್ಟು ಮೆಣಸು, ಇದನ್ನು ಮೆಣಸು ಹಾಕ್ತಾಯಿದ್ದೀನಿ. ಒಗ್ಗರಣೆಗೂ ಜೀರಿಗೆ ಹಾಕ್ತೇವೆ, ಅದಕ್ಕೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ಫ್ರೈಗೆ. ಸ್ವಲ್ಪ ಘಮ ಅಂತ ವಾಸನೆ ಪರಿಮಳ ಬಂದ ಮೇಲೆ ಇದಕ್ಕೆ ನಾನು ಇದು ಹಸಿಮೆಣ್ಸಿನ್ಕಾಯಿ ಒಂದು 7-8 ತೊಗೊಂಡೇನಿ. ಇದು ಮಸಾಲೆ ಆಗಿದೆ, ಹುರಿದಿದ್ದಾಗಿದೆ. ಹಸಿಮೆಣ್ಸಿನ್ಕಾಯ್ದು ಚರ್ಮ ಏನಿದೆಯಲ್ಲ ಅದು ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನೋಡಿ, 2 ಸೌತೆಕಾಯಿ ಹೆಚ್ಕೊಂಡೇನಿ. ಇಷ್ಟು ಮೀಡಿಯಮ್ ಸೈಜ್ ಇದನ್ನು ಮಾಡಿ ಸೌತೆಕಾಯಿ ಹೆಚ್ಕೊಂಡೇನಿ. ಅದಕ್ಕೆ 2 ಲೋಟ ನೀರು ಹಾಕ್ತಾಯಿದ್ದೀನಿ. ಅಂದರೆ ಬೇಗನೆ ಬೇಯಿಸಲಿಕ್ಕೆ.
ನೀವು ಬೇಗನೆ ಬೇಯಿಸ್ಬೇಕಂದ್ರೆ ಒಂದು ಸ್ವಲ್ಪ ಕುಕ್ಕರ್ನಲ್ಲೇ ನೀರು ಹಾಕಿಬಿಟ್ಟು ಒಂದು ವಿಸಲಿಗೆ ಬೇಯುತ್ತೆ. ಈ ಥರ ಬೇಯಿಸ್ಬೇಕಂದ್ರೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟು ಕಲ್ಲುಪ್ಪು ಹಾಕಬೇಕು. ಅಲ್ಲಿಗೆ ಬೇಗನೆ ಬೇಯುತ್ತಂತ. ಮಜ್ಜಿಗೆ ಮಾಡಿಟ್ಕೊಂಡೇನಿ. ಇದಕ್ಕೆ ಕಡಲೆ ಹಿಟ್ಟು ಬೇಕಾದರೆ ನೀವು ಕಡಲೆಬೇಳೆ ನೆನೆಸ್ಕೊಂಡಾದರೂ ಮಾಡ್ಬೋದು. ಈ ಥರನೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಕಡಲೆ ಇಷ್ಟು ಒಂದು ಕಪ್ ತೊಗೊಂಡೇನಿ. ಈ ಇದಕ್ಕೆ ಏನು ಜಾಮೂನ್ ಕಪ್ ತೊಗೊಂಡೇನಿ. ಗಂಟಿರ್ಲಾರ್ದಗತೆ ಕಲಿಸ್ಕೋಬೇಕು. ಆಮೇಲೆ ಇಲ್ಲಿ ಮಸಾಲೆ ಅದೇನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದು ಮಸಾಲೆನೂ ರುಬ್ಬಿಟ್ಕೊಂಡೇನಿ. ಇದು ಮಸಾಲೆ ಎಲ್ಲ ಇದರಲ್ಲೇ ಕಡಲೆ ಹಿಟ್ಟು ಮಜ್ಜಿಗೆದಾಗೆ ಕಲಿಸ್ಕೊಂಡ್ರೆ ಯಾವ ಥರದ್ದು ಗಂಟಾಗಲ್ಲ. ನಾನು ಒಂದು ಅರ್ಧ ಬಟ್ಲು ಕಾಯಿ ತುರಿ ತೊಗೊಂಡೇನಿ. ಅದನ್ನೇನು ಹುರ್ಕೊಂಡಿಲ್ಲ, ಬಿಸಿ ಏನು ಮಾಡ್ಕೊಂಡಿಲ್ಲ. ಕಾಯಿ ಬಿಸಿ ಮಾಡ್ಕೊಬೇಕಂದ್ರೆ ಬಿಸಿನೂ ಮಾಡ್ಕೋಬೋದು. ಇಲ್ಲೇ ಸೌತೆಕಾಯಿ ಬೆಂದಿದೆ, ಸೌತೆಕಾಯಿ ಬೆಂದಿದೆ, ಮುಕ್ಕಾಲು ಭಾಗ ಬೆಂದಿದೆ. ಅದಕ್ಕೆ ಇದೆಲ್ಲ ಮಸಾಲೆ, ಮಜ್ಜಿಗೆ ಪ್ರತಿಯೊಂದು ಹಾಕಿ ಈ ಥರ ಚೆನ್ನಾಗಿ ಸೌತೆಕಾಯಿ ಏನು ನೀರು ಇದೆ ಅದರ ಜೊತೆ ಮಿಕ್ಸ್ ಮಾಡಿಬಿಡಬೇಕು. ಇದು ಇವಾಗ ನಿಮಗೆ ತಿಳಿ ಅನಿಸುತ್ತೆ, ಗಟ್ಟಿ ಕುದೀತಾ ಕುದೀತಾ ಗಟ್ಟಿ ಆಗ್ತದೆ. ನಾನು ಆಲ್ರೆಡಿ ಉಪ್ಪು ಹಾಕಿಬಿಟ್ಟೇನೆ ರುಚಿಗೆ ತಕ್ಕಷ್ಟು.
ಇದು ಒಂಥರ ಡಿಫ್ರೆಂಟ್, ಹುರಿದು ಬಿಟ್ಟು ಮಸಾಲೆ ಮಾಡಿದ್ದು ಮಜ್ಜಿಗೆ ಹುಳಿ ಡಿಫ್ರೆಂಟಾಗಿರುತ್ತೆ. ಮಾಡಿ ನೋಡಿ. ಇದಕ್ಕೆ ಒಂದು ಲಾಸ್ಟ್ ಕುದ್ದ ನಂತರ ಒಗ್ಗರಣೆ ಮಾಡ್ತೇನೆ. ಅರಿಶಿನ ಹಾಕೋದು ಹಾಕಬೇಕು. ಒಂದು ಸ್ಪೂನಷ್ಟು ಅರಿಶಿನ ಹಾಕಬೇಕು. ನೋಡಿ, ಇವಾಗ ಕಲರ್, ಮಜ್ಜಿಗೆ ಹುಳಿ ಕಲರ್. ಇದಕ್ಕೆ ನಿಮಗೆ ಒಂದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೆ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ತಾನೇ ಅಡ್ಜಸ್ಟ್. ನೋಡಿ, ಇದು ಬ್ರಾಹ್ಮಣರ ಶೈಲಿಯ ಮಜ್ಜಿಗೆ ಹುಳಿ. ಇದಕ್ಕೆ ನೀವು ಸೀಮೆ ಬದನೆಕಾಯಿ ಹಾಕ್ಕೋಬೋದು, ಬೂದು ಗುಂಬಳಕಾಯಿ ಹಾಕ್ಕೋಬೋದು, ಆಲೂಗಡ್ಡೆನೂ ಹಾಕ್ಕೋಬೋದು. ಆಲೂಗಡ್ಡೆ ಸಿಪ್ಪೆ ತೆಗೆದು ಅದನ್ನು ಹಾಕ್ಕೋಬೋದು. ಕುದ್ದ ನಂತರ ತೋರಿಸ್ತೇನೆ. ಈಗ ಮಜ್ಜಿಗೆ ಹುಳಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. 1-1.5 ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಿಂಗೆ ಹಾಕ್ತಾಯಿದ್ದೀನಿ.
ಇದೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಫ್ಲೇವರಿಗೆ ಅಷ್ಟೇ, ನಿಮಗೆ ಬೇಕಂದ್ರೆ ಹಾಕ್ಕೋಬೋದು. ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಮಜ್ಜಿಗೆ ಹುಳಿಗೆ. ಇಷ್ಟೇ. ಸಬ್ಸ್ಕ್ರೈಬ್ ಮಾಡಿ, ನೀವು ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.